ಗೋವಿಂದಪ್ಪ ಸರ್ ಅವರು ಹಿರಿಯ ಶಿಕ್ಷಕರು. ಅವರು ನಾನು ಎಂಜಲ್ಗೆರೆಯಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸಮೀಪದ ಶಾಲೆ PD ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿಂದ ಸಹ ಚಿರಪರಿಚಿತ ಇದ್ದಾರೆ. ಯಾವುದೇ ಕಾರಣಕ್ಕೂ ಎಂಥದೇ ಸಂದರ್ಭದಲ್ಲೂ ಕೂಡ ಕಾಮಾಗೆ ಇರ್ತಾರೆ ಅವರು. ಏನು ಹೇಳ್ತಾರೆ ಸರ್, ಆಗೋದಾಗುತ್ತೆ, ಹೋಗೋದಾಗುತ್ತೆ, ನಿಧಾನಕ್ಕೆ ಬಿಡ್ರಿ, ಕೊಡಮ್ಮ ಹಿಂಗ ನಿಧಾನ ಕೊಡಮ್ ಬಿಡ್ರಿ ಅನ್ನೋ ಒಂದು ಮನೋಭಾವ ಇದೆಯಲ್ಲ, ಅದು ಇವತ್ತಿನ ಶಿಕ್ಷಕರಿಗೆ ತುರ್ತು ಅಗತ್ಯವಾಗಿರ್ತಕ್ಕಂಥ ಒಂದು ಅವಧಾನ ಆಗಿದೆ. ಸೊ ಆ ನಿಟ್ಟಿನಲ್ಲಿ ಅವರು ಚಿಕ್ಕವ್ರ ಜೊತೆ ಚಿಕ್ಕವರಾಗಿ ಬೆರೀತಾ ಇದ್ರು, ಅವರ ಸಮಕಾಲೀನ ಜೊತೆ ಅವರ ಸಮಕಾಲೀನರಾಗೂ ಸಹ ಬೆರೀತಾ ಇದ್ರು. ಅವರ ಮನಸ್ಸು ಮುಗ್ಧವಾಗಿರ್ತಕ್ಕಂಥದ್ದು, ಮನಸ್ಸಿನಲ್ಲಿ ಯಾವುದೇ ಕಲ್ಮಶ ಇರಲಿಲ್ಲ. ಅವ್ರು ಇವತ್ತು ಕೂಡ ನಿಮ್ಮ ಊರಿನ ಸದಸ್ಯರೊಂದಿಗೆ, ಮಕ್ಕಳ ಪೋಷಕರೊಂದಿಗೆ ಒಂದು ಉತ್ತಮ ಬಾಂಧವ್ಯವನ್ನ ಇಟ್ಕೊಂಡಿದ್ದಾರೆ. ಶಾಲೆಯನ್ನ ಈ ಒಂದು ಸ್ಥಿತಿಗೆ ತರೋದಕ್ಕೆ ತುಂಬಾ ಶ್ರಮವನ್ನ ಕೊಟ್ಟಿದ್ದಾರೆ. ಅವರ ಮುಂದಿನ ನಿವೃತ್ತಿ ಜೀವನ ತುಂಬಾ ಸಂತೋಷಕರವಾಗಿದ್ದು, ಅವರ ಮಕ್ಕಳಿಗೆ ದೇವರು ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಸಮಯದಲ್ಲಿ ಶಿಕ್ಷಕರ ಮಕ್ಕಳನ್ನ ಗಮನಿಸ್ತಾ ಇರ್ತಾರೆ. ಸಮಯದಲ್ಲಿ ಬೇರೆ ಯಾರು ಸ್ವಲ್ಪ ದಾರಿ ತಪ್ಪಿದ್ರು ಅಷ್ಟಾಗಿ ನೋಡೋದಿಲ್ಲ. ಶಿಕ್ಷಕರ ಮಕ್ಕಳು ಸ್ವಲ್ಪ ದಾರಿ ತಪ್ಪಿದ್ರು ಕೂಡ ನೋಡ ಅವ್ನು ಮೇಷ್ಟ್ರು ಮಗ ಅಂತಾರೆ. ಯಾವ್ದು ಮೇಷ್ಟ್ರ ಆಗಿದ್ರು ಪರವಾಗಿಲ್ಲ, ಏನ್ ಹೇಳ್ತಾರೆ ಅಂದ್ರೆ, ಏ ಅವ್ನ್ ಮೇಷ್ಟ್ರು ಮಗ ಬಿಟ್ರೆ ಅವ್ನ್ ಸರಿಯಾಗಿ ಪಾಠ ಮಾಡಿಲ್ಲ, ಅದಕ್ಕೆ ಹಿಂಗಾಗಿದೆ ಅಂತ. ಸೊ ಆ ತರ ಆಗಿರೋದ್ರಿಂದ ಸಮಾಜ ನಮ್ಮನ್ನ ಗಮನಿಸ್ತಾ ಇರುತ್ತೆ. ಅವ್ರ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ಒಳ್ಳೆ ಮೆರಿಟ್ ಸ್ಟೂಡೆಂಟ್ಸ್ ಇದ್ದಾರೆ. ಅವರ ಉಜ್ವಲ ಭವಿಷ್ಯ ಚೆನ್ನಾಗಿರ್ಲಿ. ಜೊತೆಗೆ ನಮ್ಮ ಶಿಕ್ಷಕರು ಸಹ ದೇವರು ಆರೋಗ್ಯ ಐಶ್ವರ್ಯನ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ.